ತಮ್ಮ ತಮಗೆಲ್ಲರಿಗೂ ತಿಳಿದಂತೆ ತಿಳಿದಿರುವಂತೆ ಈ ದೇಶ ಕಂಡ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಶ್ರೀ ಗೋಪಾಲಗೌಡರ ಒಂದು ಅಭಿನಂದನಾ ಸಮಿತಿಯಿಂದ ಈ ದಿನ ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇನೆ. ಈ ಪತ್ರಿಕಾಗೋಷ್ಠಿಯ ವಿಷಯದ ಪ್ರತಿಯನ್ನು ಈಗಾಗಲೇ ತಮ್ಮೆಲ್ಲರಿಗೂ ನೀಡಿರುತ್ತೇನೆ. ವಿಶೇಷವಾಗಿ ಈ ರಾಜ್ಯದ ನ್ಯಾಯಮೂರ್ತಿಯಾಗಿ, ಒರಿಸ್ಸಾ ರಾಜ್ಯದ ಮುಖ್ಯ ನ್ಯಾಯಮೂರ್ತಿಯಾಗಿ ಅವರು ಸಲ್ಲಿಸಿದ ಸೇವೆಯ ಬಗ್ಗೆ ತಮಗೆಲ್ಲರಿಗೂ ತಿಳಿದಿದೆ ಅಂತ ನಾನು ಭಾವಿಸುತ್ತೇನೆ. ಈಗ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯವರ ಒಂದು ರಾಷ್ಟ್ರಮಟ್ಟದ ಅಭಿನಂದನಾ ಸಮಿತಿ ರಚನೆಯಾಗಿದ್ದು, ಈ ದೇಶದ ಆಯಾ ರಾಜ್ಯದ ಹಿರಿಯ ನ್ಯಾಯಾಧೀಶರು ಅವರನ್ನು ಅತ್ಯಂತ ಗೌರವದಿಂದ, ಅವರನ್ನು ಹತ್ತಿರದಿಂದ ಬಲ್ಲಂಥ ಹಿರಿಯ ವಕೀಲರುಗಳು ಹಾಗೂ ಈ ರಾಜ್ಯದ ಅತ್ಯಂತ ಸ ಹಿರಿಯ ವಕೀಲರಾದಂಥ ಸರ್ವ ಉಚ್ಚ ನ್ಯಾಯಾಲಯದ ನ್ಯಾಯ ವಕೀಲರಾದಂಥ ಶ್ರೀ ಶೇಷಾದ್ರಿ ಅವರು ಈ ಒಂದು ಅಭಿನಂದನಾ ಸಮಿತಿಗೆ ಮಹಾಪೋಷಕರಾಗಿರುತ್ತಾರೆ. ಹಾಗೂ ನಾವು ನೀವು ಎಲ್ಲರಿಗೂ ತಿಳಿದಂತೆ ಈ ರಾಜ್ಯ ಕಂಡಂಥ ಅತ್ಯಂತ ಉತ್ತಮ ಬರಹಗಾರಗಾರರಾದಂಥ ಡಾಕ್ಟರ್ ನಂಜುಂಡಸ್ವಾಮಿಯವರ ಸಂಪಾದ ಸಂಪಾದಕೀಯದಲ್ಲಿ ಮೂರು ಭಾಷೆಗಳಲ್ಲಿ ಈ ಪುಸ್ತಕ ಗ್ರಂಥ ತಯಾರಾಗಿದೆ. ಮೊದಲನೇದಾಗಿ ಕನ್ನಡ. ಕನ್ನಡ ಗ್ರಂಥವನ್ನು ಈ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲು ಅಭಿನಂದನಾ ಸಮಿತಿ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಅವರ ಮನವಿ ಪುರಸ್ಕರಿಸಿದಲ್ಲಿ ಬ್ಯಾಂಕ್ವೆಟ್ ಹಾಲಲ್ಲಿ ಆ ಉತ್ತರ ರಾಜ್ಯದಲ್ಲಿ ಆ ರಾಜ್ಯದ ವಕೀಲರ ಸಂಘದಿಂದ ಅಥವಾ ಅವರ ಹಿತೈಷಿಗಳಿಂದ ಒಂದು ಸಮಿತಿ, ಪ್ರತ್ಯೇಕ ಸಮಿತಿಯಾಗಿದೆ, ಅಲ್ಲಿ ಬಿಡುಗಡೆ ಆಗ್ತದೆ. ಇಂಗ್ಲೀಷು ಗ್ರಂಥವನ್ನು ಸರ್ವೋಚ್ಚ ನ್ಯಾಯಾಲಯದ ಸಭಾಂಗಣದಲ್ಲಿ ಸಭಾಂಗಣದಲ್ಲಿ ಅಥವಾ ಪಾರ್ಲಿಮೆಂಟ್ ಅನೆಕ್ಸ್ ಈ ಎರಡು ಜಾಗದ ಒಂದರ ಒಂದರಲ್ಲಿ ಈ ಪುಸ್ತಕ ಬಿಡುಗಡೆಯಾಗಲು ಸಮಿತಿ ತೀರ್ಮಾನಿಸಿರುತ್ತೆ. ಈಗ ತಮ್ಮ ಮುಂದೆ ನಾನು ಈಗ ಈ ಪತ್ರಿಕಾಗೋಷ್ಠಿ ಕರೆಯಲು ಕಾರಣವೇನೆಂದರೆ, ಈ ರಾಜ್ಯ, ಈ ದೇಶ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಗೋಪಾಲಗೌಡರ ಬಗ್ಗೆ ಭಾಳ ಹತ್ತಿರದಿಂದ ಹಾಗೂ ಅವರು ನೀಡಿರ್ತಕ್ಕಂಥ ನೀಡಿರ್ತಕ್ಕಂಥ ಜಡ್ಜ್ಮೆಂಟ್ಗಳ ಬಗ್ಗೆ ಈಗೂ ಈಗೂ ಈ ದೇಶದಲ್ಲಿ ಚರ್ಚೆ ನಿರಂತರವಾಗಿ ನಡೀತಾ ಇದೆ. ಇಂಥ ಗೋಪಾಲಗೌಡರ ಬಗ್ಗೆ ಈ ನಾಡು ಕಂಡ ಶ್ರೇಷ್ಠ ನ್ಯಾಯಾಧೀಶರ ಬಗ್ಗೆ ಮೂರು ಕನ್ ಗ್ರಂಥಗಳು ಆಗಿ ಈ ಸಮಿತಿಯಲ್ಲಿ ಈ ಸಮಿತಿಯಲ್ಲಿ ಇರ್ತಕ್ಕಂಥ ಸದಸ್ಯರು ಹಾಗೂ ಭಾಳ ಜನ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಹಾಗೂ ಅವರ ಹಿತೈಷಿಗಳು ಈ ಒಂದು ನಮಗೆ ಒಂದು ಸಲಹೆ ಕೊಟ್ಟಿದ್ದಾರೆ. ಪುಸ್ತಕನೆಲ್ಲ ಬ ಪುಸ್ತಕ ಬರಿ ಬರಿತಾ ಇದ್ದೀರಾ, ಇದಕ್ಕೆ ಒಂದು ಟೈಟ್ಲುಗೋಸ್ಕರ ಅವರ ಅಭಿಮಾನಿಗಳು ಈ ರಾಜ್ಯ, ಈ ದೇಶದಲ್ಲೆಲ್ಲ ಇದ್ದಾರೆ, ಅವರು ಅವರಿಗೆ ತಿಳಿಸಿ ಅದರಲ್ಲಿ ಸಮಿತಿ ತೀರ್ಮಾನ ತಗೊಂಡು ಅವರ ಟೈಟ್ಲು, ಆ ಬುಕ್ಕಿಗೊಂದು ಟೈಟ್ಲ್ ಕೊಡಬೇಕು ಅಂತ ಇದು ಸಮಿತಿನೂ ಬಯಸ್ತದೆ. ಅವರ ಹಿರಿಯ ಹಿತೈಷಿಗಳು, ಹಿರಿಯ ನ್ಯಾಯಾಧೀಶರು, ಅವರ ಹಿತೈಷಿಗಳ ಸಲಹೆ ಮೇರೆಗೆ ಈ ಪತ್ರಿಕಾಗೋಷ್ಠಿ ಕರೆದಿರೋದು. ತಾವು ಆಗಿಲ್ಲ, ಈಗಾಗಲೇ ಬ್ಯಾಂಕ್ವೆಟಲ್ಲಿ ಕನ್ನಡ ಪುಸ್ತಕ ಬಿಡುಗಡೆ ಆಗಬೇಕು ಅಂತ ಸಂಬಂಧಪಟ್ಟ ಇಲಾಖೆಯಲ್ಲಿ ಈಗಾಗಲೇ ಚರ್ಚೆ ಆಗಿದೆ. ಇಂಗ್ಲೀಷ್ ಗ್ರಂಥ ಡೆಲ್ಲಿಯಲ್ಲಿ ಪಾರ್ಲಿಮೆಂಟ್ ಅನೆಕ್ಸಲ್ಲಿ ಆಗಬೇಕು ಅಂತ ಚರ್ಚೆ ಆಗಿದೆ, ತೀರ್ಮಾನ ಆಗಿಲ್ಲ. ಅಲ್ಲಿನ ನ್ಯಾಯಾಧೀಶರು ಸುಪ್ರೀಂ ಕೋರ್ಟು ಸಭಾಂಗಣ ಇದೆ, ಅಲ್ಲಿ ಬೇಕಾದ್ರೆ ಮಾಡ್ಬೋದು ಅಂತ ಈ ರೀತಿ ಆರೋಗ್ಯಕರ ಚರ್ಚೆಗಳು ನಡೀತಾವೆ. ಮತ್ತು ಹಾಂ, ರೆಡಿಯಾಗಿದೆ ರೆಡಿಯಾಗಿದೆ.
ಕನ್ನಡದಲ್ಲಿ ರೆಡಿ ಆಗೋಗಿದೆಯಾ ಪುಸ್ತಕ?
ಆ ಒಂದು ಎಲ್ಲ ತುಂಬ ಸಹಕಾರ ನೀಡ್ತಿದ್ದಾರೆ.
ಈ ಪುಸ್ತಕ ಬರ್ದಿರೋದು ಯಾರು ಸರ್?
ತಮಗೂ ತಮ್ಮ ತಿಳಿಸಿದಂತೆ ಡಾಕ್ಟರ್ ನಂಜುಂಡಸ್ವಾಮಿ ಅಂತೇಳಿ ಅವರು ವಿಧಾನಮಂಡಲದ ಮುಖ್ಯ ವರದಿಗಾರರಾಗಿ ನಿವೃತ್ತಿಯಾಗಿದ್ದಾರೆ. ಆದರೆ ಅವರ ಸಮಯ ಇಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ಪುಸ್ತಕಗಳು ಬರೆಯೋದು, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಆರುನೂರು, ಏಳ್ನೂರು, ಸಾವಿರ ವರ್ಷಗಳ ಹಿಂದೆ ಇರ್ತಕ್ಕಂಥ ದೇವಸ್ಥಾನಗಳ ಬಗ್ಗೆ ಪುಸ್ತಕಗಳು ಬರೆಯೋದು, ಈ ಕೆಲಸ ಮಾಡ್ತಿದ್ದಾರೆ.
ಮೂರು ಭಾಷೆಯಲ್ಲೂ ಅವರೇ ಬರ್ದಿದ್ದಾರಾ?
ಇಲ್ಲ, ಅವರು ಕನ್ನಡ ಮಾತ್ರ ಬರೆಯೋದು. ಕ ಇಂಗ್ಲೀಷ್, ಹಿಂದಿ ಬೇರೆ ಬೇರೆ ವರದಿಗಾರರಿದ್ದಾರೆ, ಜವಾಬ್ದಾರಿಕಾರರಿದ್ದಾರೆ, ಅವರು ಚೇಂಜ್ ಮಾಡ್ತಾರೆ.
ಇನ್ನು ಇಂಗ್ಲೀಷ್, ಹಿಂದಿ?
ಮ್ಯಾಟ್ರೆಲ್ಲ ಒಂದೇ, ಭಾಷಾಂತರ ಮಾಡ್ತೀವಿ ಅಷ್ಟೇ.
ಅದೇ ಅವ್ರು ಯಾರು, ಅವ್ರ ಹೆಸರೇನಿಲ್ವಾ?
ಇಲ್ಲಿ ಬರೋಲ್ಲ, ಈ ಹೆಸರು ಬರೋದಿಲ್ಲ.